ಹಾಕ್ಯಾರ ಬಿಟ್ಟು ಆಟಾರಲ್ಲ.
ಹೌದಿಲ್ಲ? ಅದಕ್ಕ ಸಂಜೆ ಒಂದೊಂದು ಘರ್ಷಣೆ ಮಾಡ್ಬೇಕಂತ ಹೇಳ್ಯಾರ. ಮುಂದಿನ ಸಂಜೆಯಿಂದ ನಾವು ಚಾಲು ಮಾಡ್ತೀವಿ ಸರ್.
ಆಯ್ತ್ರಪ್ಪ.
ಇದೊಂದ್ ಸಲ ನಮಗ ಒಂದ್ ಸ್ವಲ್ಪ ಟೈಮ್ ಬೇಕಂತ ನಿಮ್ಮಲ್ಲಿ ವಿನಂತಿ.
ಅವಕಾಶ ಅಂದ್ರೆ ಅಲ್ಲಿ ನೋಡ್ಕೋಬೇಕ್ರಿ ಹೋಗಿ ಹೋಗ್ತಾ.
ಹೌದಿಲ್ಲ? ಈ ಕಡೆ ಪ್ರಶ್ನೆ ತುಂಬಿದ್ರು ಪಾಠ ಹೊರಗೂ ಕೊಡ್ತಾರ ಅವ್ರು.
ಹೌದ್ರಿಪ್ಪ, ಹೌದು.
ಅದಕ್ಕ ಒಂದು ಹೊಡಿಬಾರ್ದಂಗ ತೆಗಿಬೇಕಾಕೈತಿ. ಅದಕ್ಕೆ ಒಂದ್ಸರಿ ನಮ್ಮದ ಇದೊಂದು ಸಂದ ನಮ್ಮದೊಂದು ವಿನಂತಿ ಮಾಡ್ಕೊಂಡಿವಿ ಪೈಲಂದ.
ಆಯ್ತ್ರಿಪ್ಪ.
ಇನ್ನ ಸರಜೋಡಿ ಕಲಾವಂತರು ಎಲ್ಲೆಲ್ಲಿ ಮಾತಾಡ್ಯಾರು, ಏನೇನು ಮಾತಾಡ್ಯಾರು, ಎಲ್ಲ ಕೂಡಿರ್ತಕ್ಕಂಥ ದೈವದವರೆಲ್ಲ ಕೇಳಿರಿ.
ಹಾ ಹಾ ಕೇಳ್ಯಾರ್ಲಿಪ್ಪ.
ಆದ್ರೆ ಇಲ್ಲಿ ಕಮಿಟಿ ಹಿರಿಯರು ಏನೇನ್ ಹೇಳ್ಯಾರಪ್ಪ ಅಂತಂದ್ರ, ಬಹುಶಃ ನೀವು ಒಂದೊಂದ್ಸರಿ ಒಂದೊಂದ್ ಪದ ಹಾಡ್ಬೇಕು ಮೂವತ್ತು ನಿಮಿಷದೊಳಗ.
ಹಾ ನಿಮ್ಮ ಪಾಳೆಗಳ ಮುಗಿಸಬೇಕು ಅಂತ ಹೇಳ್ತಾರಪ್ಪ.
ಆ ಮಾತಾಡೋದು ಬತ್ತ, ಹಾಡೋದು ಬತ್ತ,
ಎಲ್ಲ ಒಟ್ಟು ದಳಕನ ಮುಗಿಸೇ ಬಿಡ್ತಾರ.
ಆ ಎಲ್ಲಾ ಮುಗಿಬೇಕಂದ್ರೆ ಆದ್ರೂ ಪ್ರಯತ್ನ ಉತ್ತಮ.
ಆಯ್ತ್ರಲ್ಲ ಸರ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಆ ಮುಗಳಾದವ್ರಿಗೆ ಸುರುಳವ್ರಿಗೆ ಕಾರ್ಯಕ್ರಮ ಐತಿ.
ಹಾ ಹಾ ಏನಾಗಿದ್ರಿಪ್ಪ?
ಇವತ್ತಿನ ದಿವಸ ಹೆಣ್ಣು ಹೆಚ್ಚು, ಗಂಡ ಹೆಚ್ಚು, ತಾಯಿ ಹೆಚ್ಚು, ತಂದೆ ಹೆಚ್ಚು, ಪರಮಾತ್ಮ ಹೆಚ್ಚು, ಪಾರ್ವತಿ ಹೆಚ್ಚು, ಈ ರೀತಿ ವಾಗ್ವಾದಂತ ಕಾರ್ಯಕ್ರಮ ಚಾಲು ಐತಿ.
ಹೌದ್ರಿಪ್ಪ. ಆಯ್ತ್ರಲ್ಲಪ್ಪ.
ಅದಕ್ಕ ಇಲ್ಲಿ ನಾವು ಒಂದೇನಪ್ಪ ಅಂತಂದ್ರೆ ಪ್ರಥಮ ಪಾಯದಾಗ ಒಂದು ಸ್ತೋತ್ರ ಮಾಡಿ ಹೋಗಿದ್ದೀವಿ.
ಹಾ ಯಾವ್ದ್ರಿಪ್ಪ ಸ್ತೋತ್ರಗಳು?
ಸರಜೋಡಿ ಕಲಾವಂತರು ಏನಪ್ಪಾ ಅಂತಂದ್ರೆ ಪ್ರಥಮದಾಗ ಬಂದು ಅವರು ಒಂದ ಸ್ತೋತ್ರ ಮಾಡ್ಯಾರು.
ಹಾ ಮಾಡ್ಯಾರ್ಲಿ. ಯಾವ್ದ್ರಿಪ್ಪ ಅದ?
ಆ ಹಾಡುವಂತ ಗಾಯಕರು ಸ್ತೋತ್ರ ಮಾಡ್ಯಾರು, ಮಾತಾಡುವಂತ ಸಂಭಾಷಣೆಗಾರರು ಮಾತಾಡ್ಯಾರ.
ಹೌದ್ ಹೌದ್ರಿಪ್ಪ, ಸರ್ಸ ಮಾತಾಡ್ಯಾರ್ರಿ.
ಹೌದಿಲ್ಲ?
ಹೌದ್ರಿಪ್ಪ.
ಸಂಭಾಷಣೆ ಮಾಡುವಂತ ಗುರುಗಳು ಎಲ್ಲಿ ಮಾತಾಡ್ಯಾರಪ್ಪ ಅಂತಂದ್ರ, ಪ್ರಥಮ ಬಂದ ಗಣಪತಿನ ನೆನಿಬೇಕು, ಗಣಪತಿನ ಪೂಜೆನ ಮುರುವರ್ ಮಾಡ್ಯಾವು.
ಏನಂತಾರಿಪ್ಪ? ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಆ ಪ್ರಥಮ ಗಣಪತಿ ಪೂಜೆ ಮಾಡ್ರೆ ಬಂದಿರ್ತಕ್ಕಂತ ಕಷ್ಟ ಎಲ್ಲ ಪರಿಹಾರ ಆಕೈತಿ.
ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಆ ಇವತ್ತಿನ ದಿವಸ ಏನೋ ಒಂದ ಬೇಕಾದಂತ ಕಾರ್ಯಕ್ರಮ ನಡೆದ್ರು ಏನಪ್ಪಾ ಅಂತಂದ್ರ, ಪ್ರಥಮದಾಗ ಗಣಪತಿನ ಪೂಜೆ ಮಾಡೋದು ಜಗತ್ತಿನಾಗ ಎಲ್ಲ ಈಗ ಸದಾ ಹಿಂದೂ ಆದ್ರೂ ನಡೆದೈತಿ, ಈಗ ಆದ್ರೂ ಸದ್ಯ ಆದ್ರೂ ಚಾಲು ಐತಿ.
ಹಾ ಆಯ್ತು ಅಂತ ಹೇಳ್ತಾರಪ್ಪ.
ಗಣಪತಿ ಪೂಜೆ ಮಾಡ್ಕೊಂಡು ವಿಘ್ನವನ್ನು ಪರಿಹಾರ ಮಾಡ್ಕೊಂಡಾರ ಯಾರಪ್ಪ ಅಂತಂದ್ರೆ ಹಿಂದೂ ಮಾಡ್ಕೊಂಡಾರು.
ಹೌದ್ರಿಪ್ಪ.
ಈಗ ಸದ್ಯ ಆದ್ರೂ ಮಾಡ್ಪಾಕತ್ಯಾರು.
ಹೌದ್ ಹೌದ್ರಿಪ್ಪ. ನೀವಪ್ಪ ಸೋಮವಾರ ಅಟ್ಟ ಮಾಡತ್ತೀರಿ.
ಹಂಗಲ್ಲ, ಸುಮಾರಲ್ಲ, ಸುಮಾರು ಬೇರೆ ಅದ, ನಮ್ ಕಡೆ ಅಲ್ಲ, ಅದು ಬೇರೆ ಐತಿ.
ಹೌದ್ರಿ, ಏನೋ ಅಂತಾರಲ್ಲ ಹೆಂಗತ್ತ ಹೆಂಗ. ಹೌದು ಹೌದು. ಅದಾರಿಪ್ಪ.
ಅದಕ್ಕೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಸರಜೋಡಿ ಕಲಾ ಸಂಘಗಳು ಮಾತಾಡಕ್ ಬಂದಿರತಕ್ಕಂಥ ಮೂಡಲಗಿ ಗ್ರಾಮದ ಪರಸು ಮಾಸ್ತರ್ ಬಂದಾರ.
ಆಹಾ ಹೌದ್ ಹೌದ್ರಿಪ್ಪ.
ಅವರಿಗಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನು ಹೇಳಿ.
ನಮಸ್ಕಾರಗಳನ್ನು ಹೇಳುತ್ತಾ.
ಹೌದಿಲ್ಲ?
ಹೌದ್ರಿಪ್ಪ.
ಅವ್ರ ಏನಪ್ಪಾ ಅಂತಂದ್ರೆ ಗಣಪತಿ ಸ್ತೋತ್ರ ಮಾಡಿ ನಾ ಮಾಡಿರ್ತಕ್ಕಂಥ ಸ್ತೋತ್ರ ಸ್ತೋತ್ರ ಒಂದು ಸ್ಟೇ ಇಟ್ಟಾರ ಅವ್ರು.
ಆಹಾ ಯಾವ್ದ್ರಿಪ್ಪ ಸ್ಟೇ ಅದ?
ಏನಷ್ಟೇ ಹೇಳ್ತಾರಪ್ಪ ಅಂತಂದ್ರ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿದ್ರು.
ಏನ್ರಿಪ್ಪ ಅದು?
ಶಂಕರಿ ದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಲು, ಹೆಣ್ಣಿನಿಂದ ಹೆಣ್ಣು ಹುಟ್ಟೈತಿ ಬರಬರಿ.
ಹೌದ್ರಿಪ್ಪ, ಹೌದು
ಹೌದು. ಇಲ್ಲಿ ಏನಾಗೈತಪ್ಪ ಅಂತಂದ್ರೆ ಹೆಣ್ಣಿನಿಂದ ಹೆಣ್ಣು ಹುಟ್ಟೈತಿ ಬರಬರಿ.
ಹೌದು.
ರೂರು ಅನ್ನುವಂತ ರೈತ ನಾನಾತ ಮೆರಿತಿದ್ದ, ಅವನು ಕೊಲ್ಲುವಂತ ಸಂದರ್ಭ ಯಾಕೆ ಬಂತು, ಅವ್ನು ಯಾಕೆ ಕೊಂದ್ರು, ಏನೇ ಸಮಾಧಾನ ಮಾಡ್ಬೇಕಾಗಿತ್ತು.
ಹಾ ಹೆಂಗ್ ಕೇಳತ್ತರಿಪ್ಪ.
ಬಂದ್ರಿ ಯಾಕ?
ಏನೋ ಕುಡಿದು ಬಂದ್ರೆ ಸರಿಯಾಗಿ ರಮೇಶ್ ಕುಣಸಬೇಕಂತ.
ಅಂದ್ರ ಸಮಾಧಾನ ತಿಳಿಸಿ ಸಮಾಧಾನ ಮಾಡ್ಬೇಕಾಗಿತ್ತು.
ಹೌದ್ ಹೌದ್ರಿಪ್ಪ.
ಮತ್ ನೀವು ಅವ್ನು ಯಾಕೆ ಕೊಂದ್ರಿ ಅನ್ನುವಂತ ಮಾತು ಹೇಳ್ರು.
ಹಾ ಅಂದಾರ್ಲಪ್ಪ.
ಅಲ್ಲಿ ಏನಾಗಿತ್ತು ಗೊತ್ತ ನಿಮ್ಗೆ?
ಏನಾಗಿದ್ರಿಪ್ಪ?
ಒಂದ ಒಂದು ಮಾತಿನಾಗ ಇಲ್ಲಿ ಮಾತಾಡಕ ಟೈಮ್ ತೊಡೆ ಕೊಟ್ಟಾರು, ಶಾರ್ಟ್ಕಟ್ ಮಾತಾಡ್ಬೇಕಾಗೈತಿ.
ಆಗ್ಯದ್ರಿಪ್ಪ.
ಪುಡಾರಿ ಕಸ ಕಿತ್ತ ಒಯ್ಬೇಕ, ಕಬ್ಬ ಬೆಳಸ್ಬೇಕ, ಹೌದಿಲ್ಲ?
ಹೌದು, ಹಸುನಾಗ. ಹೌದು, ಬರಬರದ್ರಲ್ಲ.
ಪುಡಾರಿ ಕಸ ಕಿತ್ತ ಕಿತ್ತೋಗಿಬೇಕು, ಕಬ್ಬ ಬೆಳಸ್ಬೇಕು. ಪುಡಾರಿ ಕಸ ಬೆಳಸಾಕ್ ಬರೋದಿಲ್ಲ, ಕಬ್ಬು ಕಿತ್ತೋಗ್ಯಾಕ್ ಬರೋದಿಲ್ಲ, ಹೌದಿಲ್ಲ?
ಹೌದ್ರಿಪ್ಪ, ಹೌದು.
ರೂರು ಅನ್ನುವಂತ ದೈತ್ಯ ಸಮಾಧಾನ ಏನು ಕಲ್ಕೊಂತ ಮನುಷ್ಯ ಅಲ್ಲವ.
ಹಾ ಹಾ ತಿರುಗುವಂತ ಮನುಷ್ಯನ ಅಲ್ರಿಪ್ಪ.
ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ಬ್ಯಾಸರಾಗಿದ್ದ, ಜಗತ್ತಿಗೆಲ್ಲ ಕಾಟಕಾಗಿ ಮೆರೀತಿದ್ದ. ಮೂವತ್ತ್ ಮೂರು ಕೋಟಿ ದೇವತೆ ದೇವತೆಗೆಲ್ಲ ವಿಘ್ನ ಒಡಾಕತ್ತಿದ್ದ, ಹೌದಿಲ್ಲ?
ಹೌದು ಹೌದ್ರಿಪ್ಪ, ಹೌದು.
ಅವನ್ನ ತಿಳಿಸಿ ಹೇಳುವಂತ ಸಂದರ್ಭ ದೈತ್ಯರಿಗೆ ಬರುದಿಲ್ಲ.
ಯಾರು ಬರದ್ರಿಪ್ಪ?
ಚಲೋ ಅಂತ ಏನಪ್ಪಾ ಅಂತಂದ್ರೆ ಚಲೋ ಅಂತ ನಾವು ನಿಮ್ಮಂತ ನರಮಾನವ್ರಿಗೆ ಆಗಿರ್ಬೋದು, ದೇವತೆಗಳಿಗೆ ಆಗಿರ್ಬೋದು, ಇವತ್ತಿನ ದಿವಸ ತಿಳಿಸಿ ಹೇಳಿದ್ರೆ ಕೇಳ್ತಾರ.
ಕೇಳ್ತಾರೋ?
ದೈತ್ರ ಎಂದು ಕೇಳುದಿಲ್ಲ ಅವ್ರು.
ಕೇಳ ಕೇಳಲ್ರಿಪ್ಪ.
ಜಗತ್ತಿಗೆ ಬ್ಯಾಡಾಗಿರ್ತಕ್ಕಂಥ ವಸ್ತು ಏನ್ ಮಾಡ್ಯಾರಪ್ಪ ಅಂತಂದ್ರ ನಮ್ಮವ್ವ
ಹಾ ಹಾ ನಮ್ಮ ಅವ್ವ ಏನ್ ಮಾಡಿದ್ರಿಪ್ಪ?
ಮರ್ದನ ಮಾಡ್ಯಾಳ.
ಹೌದು
ಅಂದ್ರ ಉದಾಹರಣೆ ಏನಪ್ಪಾ ಅಂತಂದ್ರ ಕಬ್ಬಿನ್ಯಾಗ ಪುಡಾರಿ ಕಸ ಐತಂದ್ರ ಪುಡಾರಿ ಕಸ ಕಿತ್ತು ಹೋದಾರು ಚಲೋ ಅಂತ ಬೆಳಿ ಬೆಳೆದ ಅಂದಂಗ ಅರ್ಥ ಅದ.
ಹೌದು ಹೌದು ಹೌದ್ರಿಪ್ಪ, ಬರಬರಲ್ಲ.
ಅದಕ್ಕ ಇವತ್ತಿನ ದಿವಸ ಹೇಳ್ರ ಇನ್ನೊಂದು ಮಾತೇನ್ ಹೇಳ್ರಪ್ಪ ಅಂತಂದ್ರ, ನಿಮಗ್ ಹುಟ್ಟುದು ಗೊತ್ತೈತಿ, ಕೊಲ್ಲೋದು ಗೊತ್ತೈತಿ, ಊಟ ಹಾಕಕ್ ಯಾಕೆ ನೀಗಿಲ್ಲ, ಊಟ ಹಾಕಕ್ ನಿಮಗ್ ನೀಗಲಾರ್ದ ಟೈಮ್ದಾಗ ಪರಮಾತ್ಮ ಯಾಕೆ ನೆಂದ್ರಿ,
ಏನತ್ರಿಪ್ಪ? ಹಾ ಹೆಂಗ ಅಂದಾರ. ಹೌದು ಹೌದು,
ಪರಮಾತ್ಮ ಯಾಕೆ ನೆಂದ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಿಪ್ಪ.
ಅಲ್ಲಿ ಪರಮಾತ್ಮ ಊಟ ಕೊಡ್ಬೇಕಾದ್ರ ಊಟ ಯಾರು ಏನ್ ಹಾಕೊಟ್ಟಾರಪ್ಪ ಅಂತಂದ್ರ ನಮ್ಮವ್ವ.
ಹಾ ನಮ್ಮವ್ವ
ಪುರಾಣದಾಗ ಬರ್ದಿಟ್ಟಾರ, ಏನ್ ಬರ್ದಿಟ್ಟಾರಪ್ಪ ಅಂತಂದ್ರ ನಮ್ಮ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ಪರಮಾತ್ಮ ಮಾಡ್ಯಾನ.
ಮಾಡ್ಯಾನ್ರಲ್ಲ, ಗೊತ್ತಾಯ್ತ್ರ ಅದು.
ಹೆಂಗಂದ್ರ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿ ನಮ್ಮ ವಿಶ್ರಾಂತಿ ಪಡೆದಿದ್ರು. ಅಂತ ಸಮಯದೊಳಗ ಪರಮಾತ್ಮ ಕಾರ್ಯ ನಿಂತಿದ್ದೊಪ್ಪಾರಿ.
ಹಾ ಒಪ್ಪಾರಿ ಕಾಲೇ ನಿಂತು ಬಿಟ್ಟಿದ್ರ ಗೊತ್ತಿಲ್ಲ.
ಹಸದ ನಮ್ಮ ಅವ್ವಂತಕ್ಕ ಮಕ್ಕಳು ಬೆರ್ಕೊಳಕ್ ಬಂದಾಗ ನಮ್ಮ ಅವ್ವನ ಚಿತ್ತ ಪರಮಾತ್ಮ ಹೋತು. ಪರಮಾತ್ಮ ಹಂಗ ನಿಂತಿದ್ದ, ಅವ ಒಂದ್ ಸ್ವಲ್ಪ ಕೆಲಸ ಹಚ್ಬೇಕಂತ ತಿಳ್ಕೊಂಡು
ನಮ್ಮವ್ವ ಏನ್ ಮಾಡಿದ್ರಿಪ್ಪ ಅವಾಗ?
ಪರಮಾತ್ಮ ಬಾಯಲ್ಲಿ ಇವರೆಲ್ಲ ಹಸದಾರ, ಇವ್ರಿಗೆ ಊಟ ಕೊಡತ್ತೇಳಿ ಅನ್ನುವಂತ ಕೆಲಸ ನಮ್ಮವ್ವ ಪಾರ್ವತಿ ದೇವಿ ಪರಮಾತ್ಮ ಹಚ್ಚ.
ಚಲೋ ಆಯ್ತು, ನಮ್ದು ಈ ತರ ಬರ್ತೀವಿ ಮಾಡ್ಯಪ್ಪ ಅಂತ
ಆ ನಮ್ಮವ್ವ ಕೆಲಸ ಹಚ್ಚತ್ತೆ, ನಿಮ್ಮ ಅಪ್ಪ ಪರಮಾತ್ಮ ಏನಪ್ಪಾ ಅಂತಂದ್ರ ನಮ್ಮವ್ವ ಹಚ್ಚಿರ್ತಕ್ಕಂಥ ಕೆಲಸ ಪರಮಾತ್ಮ ಮಾಡ್ಯ.
ಮಾಡ್ಯಾನ ಮಾಡ್ಯಾನಪ್ಪ.
ಊಟಕ್ಕೆ ಕೊಡ್ಬೇಕಾದ್ರೆ ಹಂಗ ಕೊಟ್ಟಿಲ್ಲ ಅವ.
ಹಂಗ ಮತ್ತೆ ಯಾಕ್ರಿಪ್ಪ?
ಹುಟ್ಟುದು ಗೊತ್ತೈತಿ, ಕೊಲ್ಲೋದು ಗೊತ್ತೈತಿ, ಊಟಕ್ಕೆ ಹಾಕಿ ಕೊಡೋದು ಗೊತ್ತೈತಿ, ಊಟ ತಯಾರು ಮಾಡೋದು ನಮ್ಮವ್ವ ಗೊತ್ತೈತಿ.
ಹೌದು. ಹಾ ಮಜ.
ಆದ್ರ ನಿಮ್ಮ ಅಪ್ಪ ಪರಮಾತ್ಮ ನಮ್ಮವ್ವ ಕೆಲಸ ಹಚ್ಚಾಳ, ಕಾರ್ಯ ನಿಂತಿದ್ಕ ಕೆಲಸ ಹಚ್ಚಾಳ ಅನ್ನೋದು ಪುರಾಣದಾಗ ಅಚ್ಚುಕಟ್ಟಾಗಿ ಬರ್ದಿಟ್ಟಾರು,
ಹೌದು ಹೌದ್ರಿಪ್ಪ. ಮಾಡಿಟ್ಟೆ ಕಟ್ಟ ನೇರಪ್ಪ ಎಲ್ಲರಿಗೂ.
ಹೌದಿಲ್ಲ?
ಹೌದು.
ಅದ್ರ ಸಂಬಂಧ ಅಲ್ಲಿ ಪರಮಾತ್ಮ ಊಟ ಹಾಕ್ಬೇಕಾದ್ರ ಹಂಗ ಹಾಕಿಲ್ಲ, ನಮ್ಮ ಹಚ್ಚಿರ್ತಕ್ಕಂಥ ಕೆಲಸ ಮಾಡಿ ನಮ್ಮ ಪುರಾಣ ಬರ್ದಿಟ್ಟಾರು.
ನಮ್ಮವು ಪುರುಷವಾರ
ಇನ್ನ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕ್ರಿಪ್ಪ?
ಇಲ್ಲಿ ತೊಡೆ ತೊಡೆ ಮಾತಾಡ್ಬೇಕು, ತೊಡೆ ತೊಡೆ ಹಾಡ್ಬೇಕು ಅನ್ನುವಂತ ಕಮಿಟಿ ನಿರ್ಣಯ ಐತಿ.
ಹಂಗೆ ತೋಡ ತೋಡ
ಆ ನಿರ್ಣಯಗಳಿಗೆ ಬದ್ಧರಾಗಿರ್ಬೇಕಾಗೈತಿ. ಯಾಕಂದ್ರೆ ನಿರ್ಣಯ ಮೀರಿ ಕಲಾವಿದ್ರು ಅಂತಂದ್ರ ಅದಕ್ಕೆ ಬೆಲೆ ಇರುದಿಲ್ಲ.
ಏನಿಲ್ಲ ಪದೋಕರಣ.
ಅದಕ್ಕೆ ಅವರು ಕೂಡ ಏನಪ್ಪಾ ಅಂತಂದ್ರೆ ಒಂದು ಸ್ತೋತ್ರ ಮಾಡ್ಯಾರು. ಸ್ತೋತ್ರ ಅವ್ರು ಹಾಡೋರು ಎಲ್ಲರೂ ಹಾಡ್ಲಿ, ಮಾಸ್ತರ್ ಮಾತಾಡ್ಯಾರ.
ಹಾ ಹಾ ಏನತ್ರಿಪ್ಪ?
ಪ್ರಥಮದಾಗ ಗಣಪತಿ ಪೂಜೆ ಮಾಡಬೇಕು.
ಹೌದು.
ಹಿಂದೂ ಪೂಜೆ ಮಾಡ್ಯಾರು, ಮುಂದೆ ಪೂಜೆ ಮಾಡ್ಯಾರು. ಈಗ ಸದ್ಯ ಅವ್ರು ನಮ್ಮ ಅಪ್ಪನ ಗಣಪತಿ ಪೂಜೆ ಮಾಡಾಕತ್ತಾರ ಅಂತಂದ್ರ ಅವ್ರು.
ಅಂದಾರ ಅಂದಾರಿಪ್ಪ.
ನಿಮ್ಮ ಅಪ್ಪನ ಯಾರನ್ನ ಪೂಜೆ ಮಾಡಾಕತ್ತಾರೋ?
ಹೌದು, ಬೇಕಲ್ಲ.
ಹಿಂದೂ ಯಾರು ಪೂಜೆ ಮಾಡ್ಯಾರು, ಮುಂದೆ ಯಾರು ಪೂಜೆ ಮಾಡ್ಯಾರ?
ಹಿಂದೆ ಹಂಗ ಮುಂದೆ ಹಂಗ ಎರಡು ಕಡೆ ಮಾಡ್ತಾರ್ರೆ.
ಈ ಗಣಪತಿಗಳು ಬಹಳ ಮಂದಿ ಬಹಳ ಮಂದಿ ಇದಾರಪ್ಪ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಪಾರ್ವತಿ ದೇವಿಯಿಂದ ಹುಟ್ಟಿರ್ತಕ್ಕಂಥ ಗಣಪತಿ ದಾನ, ಶಿವನ ಬೀಜಿಗೆ ಹುಟ್ಟಿರ್ತಕ್ಕಂಥ ಗಣಪತಿ ದಾನ, ಸಮುದ್ರ ಮಂಥನ ಮಾಡೋದ್ನ್ಯಾಗ ಹುಟ್ಟಿರ್ತಕ್ಕಂಥ ಗಣಪತಿ ದಾನ.
ಅದಾನ್ರಲ್ಲ. ನೋಡಪ್ಪ. ಎಷ್ಟು ಮಂದಿ ಇವ್ರು?
ಹಿಂಗ ಏನಪ್ಪಾ ಅಂತಂದ್ರ ಬಹಳ ಮಂದಿ ಗಣಪತಿಗಳದಾರು.
ಅದಾರ್ಲ.
ಅದರೊಳಗ ಹಿಂದೂ ಪೂಜೆ ಮಾಡಿದವ ಯಾರ, ಮುಂದೆ ಪೂಜೆ ಆಗವ ಯಾರ?
ಹಾ, ಬೇಕಲ್ಲ ಅದು ಕಾರಣಗಳು.
ಗಣಪತಿ ಅಂದ್ರೆ ಗಣಪತಿ ಅಂದ್ರೆ ನೀವು ಹಂಗ ಗೊತ್ತಾಗೋದಿಲ್ಲ ಸರ.
ಹಾ, ಕೇಳ್ತಾರೆ ಎಲ್ಲಿ ತಿಳಿಸ್ತ.
ಇಂಥವನಿಂದ ಹುಟ್ಟ್ಯಾನು, ಹಿಂಗ ಜನಿಸ್ ಬಂದಾನು, ಅವನ ಪೂಜೆ ಸದಾ ಆಗತೈತಿ ಅಂತ ಹೇಳಿದಂದ್ರ ಅದಕ್ಕೆ ಏನಾರ ಮುಂದೆ ಬಂದ ನಾವು ಮಾತಾಡಕ್ ಬರ್ತೈತಿ.
ಹಾ, ಮತ್ತೆ ಇವ್ರು ಬಡವರು.
ನಾ ಟೋಟಲ್ ಆಗಿ ಗಣಪತಿ ಅಂದ್ರಂದ್ರ ಅದಕ್ಕೆ ಮಾತಾಡಕ್ ಬರುದಿಲ್ಲ.
ಹಂಗೆ ಹಂಗ್ರಿ ಈಗ. ಸರಿ ಆಗುದಿಲ್ರಿ ಅಪ್ಪ ಅದೇನ.
ಅದಕ್ಕ ನೋಡೋಣ, ಮುಂದಿನ ಸಂದಿಗೆ ಬಂದ ನಮ್ಮ ಸರಜೋಡಿ ಗುರುಗಳು ಬಹಳ ಚಂದ ಹೇಳ್ತಾರ ಅನ್ನುವಂತ ಭರವಸೆ ಇಟ್ಟ.
ಆತ್ಮವಿಶ್ವಾಸ ಇಟ್ಟ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಏನ್ ಮಾಡ್ಬೇಕಂತ ಮಾಡಿ ಹಾಡ್ತಾರೆ ಅಪ್ಪಿನ.
ಹಾ, ನೋಡೋಣ ಮುಂದಿನ ಸಂಧಿಗೆ.
ಕೈ ಮಾಡಕತ್ತಾರ, ಹಾಡ್ರಪ್ಪ ಕೈ.
ಹಾ, ಸರಜೋಡಿ ಕಲಾವಂತರು ಹೆಂಗ್ ಬರ್ತಾರ ಹಂಗ ನಾವು ಕೂಡ ಮಾತಾಡಕ್ ಬರ್ತೈತಿ, ಹಂಗ ಹಾಡಕ್ ಬರ್ತೈತಿ.
ಹಾ ಹಾ. ಹಂಗ ನೋಡಾಕ್ ಬರಲ್ರಿ ನಾವು.
ಹಾ, ಯಥಾ ಪ್ರಕಾರ ಐದು ಜೋಡಿ ಕ್ಯಾಲಿ ಅಂದ.
ಹಾ, ಸರ್ ರೋಡಿ ಕಲಾವಂತರ ಚಾನ್ಸ್ ಕೊಟ್ಟು ಬಿಡ್ರಿ.
ಹಾ, ಸರಜೋಡಿ ಕಲಾವಂತರ ಚಾನ್ಸ್ ಕೊಟ್ಟು ಮುಂದೆ ಹೆಂಗ್ ಬರ್ತಾರ ಹಂಗ ನೋಡಕ್ ಬರ್ತೈತಿ.
ಏನ್ ಎದಕ್ ಬರ್ತಾರ ಬರ್ಬಿಡ್ರಿ, ಮತ್ತೆ ಏನ್ ಮಾಡ ಬಂದು ನೋಡ್ಬೇಕಲ್ಲ.
ನಲ್ವತ್ತು ನಿಮಿಷ ಒಂದು ತಾಸ ಆತು ನಿಮಗೀಗ.